ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರ ಕಚೇರಿ, ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು ಜಿಲ್ಲೆ, ಮೈಸೂರು ಜಿಲ್ಲೆಯವರು ರೆಡಿ ಮಾಡಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗಾಗಿ ವಿಷಯ ಗಣಿತ ವಿಷಯ ಗಣಿತ ತರಗತಿ ಹತ್ತನೇ, ಗರಿಷ್ಠ ಅಂಕಗಳು ಏಟಿ, ಎಂಬತ್ತು ಅಂಕಗಳಿಗಾಗಿ ಈ ಒಂದು ಮೈಸೂರು ಜಿಲ್ಲೆಯವರು ತಯಾರಿಸಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಈಗ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to two minus two n ಆದರೆ ಶ್ರೇಣಿ ಹತ್ತನೇ ಪದವು twenty two twelve minus twenty two minus eighteen. ಎರಡನೇ ಪ್ರಶ್ನೆ, ಎಂಟು ಮತ್ತು ನಲವತ್ತಾರು ನಾಲ್ಕರ ಮಸ ಇಪ್ಪತ್ತೆರಡು ಹನ್ನೆರಡು ಮೈನಸ್ ಇಪ್ಪತ್ತೆರಡು ಮೈನಸ್ ಹದಿನೆಂಟು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಒಂದೇ ಆಗಿದೆ, ಹೀಗಾಗಿ ಇದನ್ನ ಬದಲಾಯಿಸೋಣ. ಎರಡನೇ ಪ್ರಶ್ನೆ, ಎಂಟು ಮತ್ತು ನಲವತ್ನಾಲ್ಕರ ಮಸ ನಾಲ್ಕು ಹನ್ನೊಂದು ಎಂಟು ನಲವತ್ನಾಲ್ಕು ಅನ್ನುವಂಥದ್ದು. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಮೂರನೇ ಪ್ರಶ್ನೆ, ಮೂರು x plus y is equal to ಎಂಟು, a x plus b y is equal to ಐದು. ರೇಖಾತ್ಮಕ ಸಮೀಕರಣಗಳು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ ಎ ಮತ್ತು ಬಿ ಬೆಲೆಗಳ ಎ ಮತ್ತು ಬಿಗಳ ಬೆಲೆ ಅಂದ್ರೆ ಎ ಬೆಲೆ ಎರಡು, ಬಿ ಬೆಲೆ ಒಂದು, ಎ ಬೆಲೆ ಮೂರು, ಬಿ ಬೆಲೆ ಒಂದು, ಎ ಬೆಲೆ ಐದು, ಸಿ ಬೆಲೆ ಬಿ ಬೆಲೆ ಎರಡು, ಎ ಬೆಲೆ ಒಂದು, ಬಿ ಬೆಲೆ ಮೂರು ಅನ್ನುವಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಬಹುಪದೋಕ್ತಿ p of x is equal to two x square minus six x plus ಎಂಟರ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕ್ರಮವಾಗಿ ಎರಡು ಒಂದು ಆರು ಮೈನಸ್ ಎಂಟು ಮೂರು ನಾಲ್ಕು ಮೈನಸ್ ಆರು ಎಂಟು ಅನ್ನುವಂತ ಉತ್ತರ. ಐದನೇ ಪ್ರಶ್ನೆ, ಸೊನ್ನೆ ಐದು ಮತ್ತು ಸೊನ್ನೆ ಮೈನಸ್ ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವು ಸೊನ್ನೆ ಐದು ಹತ್ತು ಸೊನ್ನೆ ಜೀರೋ ಹತ್ತು ಜೀರೋ ಜೀರೋ. ಆರನೇ ಪ್ರಶ್ನೆ, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಒಂಬತ್ತು ಅನುಪಾತ ಅರವತ್ನಾಲ್ಕು ಆದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಮೂರು ಅನುಪಾತ ಎಂಟು, ಎಂಟು ಅನುಪಾತ ಮೂರು, ಒಂಬತ್ತು ಅನುಪಾತ ಅರವತ್ನಾಲ್ಕು, ಅರವತ್ನಾಲ್ಕು ಅನುಪಾತ ಒಂಬತ್ನಾ ಒಂಬತ್ತು ಅನ್ನುವಂಥದ್ದು. ಏಳನೇ ಪ್ರಶ್ನೆ, ಚಿತ್ರದಲ್ಲಿ ಪಿ ಎ ಮತ್ತು ಪಿ ಬಿಗಳು ಓ ಕೇಂದ್ರದ ವೃತ್ತಕ್ಕೆ ಸ್ಪರ್ಶಗಳು. ಕೋನ ಎ ಒ ಬಿ ಒಂದೂರ ಹತ್ತು ಡಿಗ್ರಿ ಆದರೆ ಎ ಪಿ ಬಿ ನ ಬೆಲೆ ಎಷ್ಟು ಅಂತ ನೂರು ಡಿಗ್ರಿ, ಐವತ್ತೈದು ಡಿಗ್ರಿ, ಎಪ್ಪತ್ತು ಡಿಗ್ರಿ ಮತ್ತು ಎಂಬತ್ತು ಡಿಗ್ರಿ ಅನ್ನುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಇರುವ ಘನ ಸಿಲಿಂಡರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣವು pi r square h, two pi r square h, two pi r into bracket r plus h, two pi r h ಅನ್ನುವಂತಹ ಉತ್ತರ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಬರೆಯುವಂಥದ್ದು. ಇನ್ನು ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಂದು ಅಂಕ, ಎಂಟು ಪ್ರಶ್ನೆಗಳು, ಒಟ್ಟು ಎಂಟು ಅಂಕಗಳು. ಇನ್ನು ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅನ್ನುವಂಥಕ್ಕೆ ಉತ್ತರವನ್ನು ಬರೆಯುವಂಥದ್ದು. ಹತ್ತನೇದು, ಬಹುಪದೋಕ್ತಿ y is equal to p of x ನ ನಕ್ಷೆಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನು ಹನ್ನೊಂದನೇ ಪ್ರಶ್ನೆ, ವರ್ಗ ಸಮೀಕರಣದ ಶೋಧಕದ ಬೆಲೆ ಶೂನ್ಯ ಆದಾಗ ಮೂಲಗಳ ಸ್ವಭಾವ ಏನಾಗಿರುತ್ತದೆ ಅನ್ನುವಂಥದ್ದನ್ನು ಬರೀಬೇಕು. ಹನ್ನೆರಡನೇ ಪ್ರಶ್ನೆ, x is equal to p ಭಾಗಿಲೆ ಕ್ಯೂ ಭಾಗಲಬ್ಧ ಸಂಖ್ಯೆಯಲ್ಲಿ ಕ್ಯೂದ ಅವಿಭಾಜ್ಯ ಅಪವರ್ತನ ರೂಪವನ್ನ ಬರೆಯಿರಿ. ಹದಿಮೂರನೇದು, ಒಂದು ಘಟನೆಯ ಸಂಭವನೀಯತೆ ಜೀರೋ ಪಾಯಿಂಟ್ ಸಿಕ್ಸ್ ಫೈವ್ ಆದರೆ ಅದರ ಪೂರಕ ಘಟನೆಯ ಸಂಭವನೀಯತೆ ಬೆಲೆ ಎಷ್ಟಾಗಿರುತ್ತೆ ಅಂತ ಕಂಡುಹಿಡಿಯಿರಿ. ಹದಿನಾಲ್ಕನೇದು, ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಶಂಕುವಿನ ಭಿನ್ನಕವನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಇನ್ನು ಹದಿನೈದನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ನಿರೂಪಿಸಿ. ಹದಿನಾರನೇ ಪ್ರಶ್ನೆ, ನಿರ್ದೇಶಾಂಕ ಪಿ ಎಕ್ಸ್ why you ಮೂಲ ಬಿಂದುವಿನಿಂದ ದೂರವನ್ನ ಬರೆಯುವಂತಹ ಒಂದು ಸೂತ್ರವನ್ನ ಬರೆಯಿರಿ ಅಂತ. ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಎರಡು ಅಂಕಗಳು, ಎಂಟು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳು. ಈಗ ಈ ಹದಿನೇಳನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಬಿಡಿಸಿ. X plus two y is equal to ಎಂಟು, x minus y is equal to ಎರಡು. ಹದಿನೆಂಟನೇದು, ವರ್ಗ ಸಮೀಕರಣ two x square plus three x minus three is equal to ಜೀರೋದ ಮೂಲಗಳನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ, ವರ್ಗ ಸಮೀಕರಣ ಆರು ಎಕ್ಸ್ ಪ್ಲಸ್ ಎರಡು is equal to x square the ಮೂಲಗಳನ್ನು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಸಮಾಂತರ ಶ್ರೇಣಿಯ ಹದಿನೈದನೇ ಪದ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇಪ್ಪತ್ತನೇ ಪ್ರಶ್ನೆ, ಎರಡು ಪ್ಲಸ್ ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂವತ್ತೊಂದನೇ ಪ್ರಶ್ನೆ, ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ರಚಿಸಿ. ವೃತ್ತ ಕೇಂದ್ರದಿಂದ ಒಂಬತ್ತು ಸೆಂಟಿಮೀಟರ್ ದೂರದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ಟ್ಯಾನ್ ಎ ಮತ್ತು tan ninety degree minus ಎಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ಮೂರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಮತ್ತು ಇಗಳು ಅನುಕ್ರಮವಾಗಿ ಎ ಬಿ ಮತ್ತು ಎ ಸಿಗಳ ಮೇಲಿನ ಬಿಂದುಗಳಾಗಿವೆ. ಡಿ ಸಮಾಂತರವಾಗಿದೆ B C, A D is equal to one point five, D B is equal to two point five ಮತ್ತು A is equal to five centimetre ಆದ್ರೆ ಇ ಸಿ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಚಿತ್ರದಲ್ಲಿ ಕೋನ ಪಿ is equal to ಕೋನ ಎಸ್ ಆರ್ ಟಿ ಎಸ್ ಅನ್ನುವಂಥದ್ದು, ಪಿ ಆರ್ ಎಸ್ ಮತ್ತು ಆರ್ ಪಿ, ಆರ್ ಎಸ್ ಮತ್ತು R P, R S into R P is equal to R T into R Q ಎಂದು ಸಾಧಿಸಿ ಅನ್ನುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಸ್ನೇಹಿತರ ಗುಂಪೊಂದು ಒಂದರಿಂದ ಹತ್ತು ಸಂಖ್ಯೆಗಳನ್ನು ನಮೂದಿಸಿರುವ ಕಾರ್ಡ್ಗಳೊಂದಿಗೆ ಆಟವಾಡುತ್ತಿದೆ. ಎಲ್ಲಾ ಕಾರ್ಡ್ಗಳನ್ನು ಯಾದೃಚ್ಛಿಕವಾಗಿ ಕಲಿಸಿ ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಪೆಟ್ಟಿಗೆಯಿಂದ ಹೊರತೆಗೆಯಲಾದ ಒಂದು ಕಾರ್ಡ್ ಅವಿಭಾಜ್ಯ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ನಾಲ್ಕನೇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಪ್ರಶ್ನೆಗಳು, ಒಟ್ಟು ಒಂಬತ್ತು ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ ಇಪ್ಪತ್ತೇಳು ಅನ್ನುವಂಥದ್ದು. ಈಗ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಬಹುಪದೋಕ್ತಿ P of x is equal to two x cube minus x square plus six x minus ten ಅನ್ನು g of x is equal to x plus two ರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ ಅನ್ನು ಕಂಡುಹಿಡಿಯಿರಿ ಅಂತ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ವರ್ಗಾಂತರ ಆವೃತ್ತಿಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಬಳಸಿಕೊಂಡು ನಾವು ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು. ಅಥವಾ ಅಥವಾ ಪ್ರಶ್ನೆ ಇನ್ನೊಂದಿದೆ, ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ವಿವರ ಕೆಳಕಂಡಂತಿದೆ. ವಿದ್ಯಾರ್ಥಿಗಳ ಅಂಕಗಳ ಬಹುಲಕವನ್ನು ಕಂಡುಹಿಡಿಯಿರಿ. ಅಂಕಗಳನ್ನು ಕೊಟ್ಟಿದ್ದಾರೆ, ಈ ಕಡೆ ಆವೃತ್ತಿಯನ್ನು ಕೊಟ್ಟಿದ್ದಾರೆ, ಬಹುಲಕವನ್ನ ಕಂಡುಹಿಡಿಯುವಂಥದ್ದು.
ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, tan square A plus cos square A minus one is equal to tan square A into sine square A ಎಂದು ಸಾಧಿಸಿ ಅಥವಾ ಮೌಲ್ಯೀಕರಿಸಿ. ಐದು cos square sixty degree plus ನಾಲ್ಕು secant square thirty degree minus tan square forty five degree divide by sine square thirty degree plus cos square thirty degree ಅನ್ನುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಾಹುಗಳು ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಇರುವಂತೆ ತ್ರಿಭುಜವನ್ನು ರಚಿಸಿ. ತ್ರಿಭುಜದ ಪ್ರತಿ ಬಾಹುಗಳ ಅನುಪಾತವು ಎರಡು ಭಾಗಿಲೆ ಮೂರು ಇರುವಂತೆ ದತ್ತ ತ್ರಿಭುಜಕ್ಕೆ ಅನುರೂಪವಾದ ಮತ್ತೊಂದು ತ್ರಿಭುಜವನ್ನು ರಚಿಸಿ ಅನ್ನುವಂಥದ್ದು. ಇನ್ನು ಇಪ್ಪತ್ ಮೂವತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಪಿ ಕ್ಯೂ ಮತ್ತು ಎ ಬಿಗಳು ಕ್ರಮವಾಗಿ ಏಳು ಸೆಂಟಿಮೀಟರ್ ಮತ್ತು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯಗಳುಳ್ಳ ಏಕಕೇಂದ್ರೀಯ ವೃತ್ತಗಳ ಕಂಸಗಳಾಗಿವೆ. ಪಿಒ ಕ್ಯೂ ಕೋನದ ಅಳತೆ ಮೂವತ್ತು ಡಿಗ್ರಿ ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಚಿತ್ರದಲ್ಲಿ ಎ ಬಿ ಸಿ ಡಿಯು ಆರು ಸೆಂಟಿಮೀಟರ್ ಬಾಹುವಿನ ವರ್ಗವಾಗಿದೆ. ಎ ಬಿ ಸಿ ಮತ್ತು ಡಿ ಕೇಂದ್ರವಾಗುಳ್ಳ ವೃತ್ತಗಳು ಪರಸ್ಪರ ಬಾಹ್ಯವಾಗಿ ಸ್ಪರ್ಶಿಸಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಒಂದು ತರಗತಿಯ ಐವತ್ತು ವಿದ್ಯಾರ್ಥಿಗಳ ತೂಕದ ವಿವರ ಕೆಳಕಂಡಂತಿದೆ. ಅಧಿಕ ಇರುವ ವಿಧಾನದ ಓಜಿವನ್ನ ರಚಿಸಿ ಅನ್ನುವಂತ ಪ್ರಶ್ನೆ. ಮೂವತ್ತೆಂಟಕ್ಕಿಂತ ಅಧಿಕ ಅಥವಾ ಸಮ, ನಲವತ್ತಕ್ಕಿಂತ ಅಧಿಕ ಅಥವಾ ಸಮ ಅನ್ನುವಂಥದ್ದು ಈ ರೀತಿ ಐವತ್ತಕ್ಕಿಂತ ಅಧಿಕ ಅಥವಾ ಸಮ, ಐವತ್ತು ನಲವತ್ತೆರಡು ಇದು ಸಂಚಿತ ಆವೃತ್ತಿನೇ ಇದೆ, ಈಗಾಗಲೇ ರೆಡಿ ಇದೆ. ನಾವು ಇದಕ್ಕೆ ಅಧಿಕ ಇರುವ ವಿಧಾನದ ಓಜಿವ್ ನಕ್ಷೆಯನ್ನ ಹಾಕುವಂಥದ್ದು. ಮೂವತ್ತೆರಡನೇ ಪ್ರಶ್ನೆ, ನಿರ್ದೇಶಾಂಕ ಜೀರೋ ಆರು ಜೀರೋ ಜೀರೋ ಎಂಟು ಸೊನ್ನೆಗಳನ್ನು ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮೂವತ್ಮೂರನೇದು, ಒಬ್ಬ ವರ್ತಕನು ರೂಪಾಯಿ ಏಳ್ನೂರ ಇಪ್ಪತ್ತಕ್ಕೆ ನಿರ್ದಿಷ್ಟ ಸಂಖ್ಯೆಯ ಪುಸ್ತಕಗಳನ್ನು ಖರೀದಿಸುತ್ತಾನೆ. ಪ್ರತಿ ಪುಸ್ತಕದ ಬೆಲೆ ರೂಪಾಯಿ ಐದು ಕಡಿಮೆ ಆಗಿದ್ದರೆ ಅದೇ ಹಣಕ್ಕೆ ಕೊಳ್ಳಬಹುದಾದ ಪುಸ್ತಕಗಳ ಸಂಖ್ಯೆ ಮೊದಲಿಗಿಂತ ಎರಡು ಹೆಚ್ಚು ಸಿಗುತ್ತಿತ್ತು. ಹಾಗಾದರೆ ಪ್ರತಿ ಪುಸ್ತಕದ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚು ಇದೆ. ತ್ರಿಭುಜದ ವಿಸ್ತೀರ್ಣ ಒಂದು ನೂರ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಎತ್ತರ ಮತ್ತು ಪಾದಗಳನ್ನು ಕಂಡುಹಿಡಿಯಿರಿ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆಗಳ ಸಂಖ್ಯೆ ನಾಲ್ಕು, ಅಂಕಗಳು ನಾಲ್ಕು, ಒಟ್ಟು ಅಂಕಗಳು ಹದಿನಾರು. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತೆ ಎಂದು ಸಾಧಿಸಿ ಅನ್ನುವಂಥದ್ದು ಇಲ್ಲಿ ಪ್ರಮೇಯ ಇದೆ. ನೆಕ್ಸ್ಟ್ ಇಪ್ಪ ಮೂವತ್ತೈದನೇ ನಕ್ಷಾ ವಿಧಾನದಿಂದ ಕೆಳಗಿನ ರೇಖಾತ್ಮಕ ಸಮೀಕರಣಗಳಿಗೆ ಪರಿಹಾರ ಕಂಡುಹಿಡಿರಿ. Two x plus y is equal to six, x plus y is equal to ಐದು. ಮೂವತ್ತಾರನೇ ಪ್ರಶ್ನೆ, ನೆಲದ ಮೇಲಿನ ಒಂದು ಬಿಂದು ಪಿ ನಿಂದ ಹತ್ತು ಸೆಂಟಿಮೀಟರ್ ಹತ್ತು ಮೀಟರ್ ಎತ್ತರದ ಕಟ್ಟಡದ ಮೇಲ್ತುದಿಯ ಉನ್ನತ ಕೋನವು ಮೂವತ್ತು ಡಿಗ್ರಿ ಕಟ್ಟಡದ ಮೇಲೆ ಧ್ವಜವನ್ನು ಹಾರಿಸಿದೆ ಮತ್ತು ಪಿ ಬಿಂದುವಿನಿಂದ ಈ ಧ್ವಜಸ್ತಂಭದ ಮೇಲ್ತುದಿಗೆ ಉನ್ನತ ಕೋನವು ನಲವತ್ತೈದು ಡಿಗ್ರಿ. ಹಾಗಾದರೆ ಧ್ವಜಸ್ತಂಭದ ಉದ್ದವನ್ನು ಉದ್ದವನ್ನು ಮತ್ತು ಪಿ ಬಿಂದುವಿನಿಂದ ಕಟ್ಟಡಕ್ಕಿರುವ ದೂರವನ್ನು ಕಂಡುಹಿಡಿಯಿರಿ. ರೂಟ್ ತ್ರೀ ಎಂದರೆ one point seven three two ಅಂತ ತೆಗೆದುಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಇನ್ನ ಮೂವತ್ತೇಳನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಹದಿಮೂರನೇ ಪದವು ಅದರ ಮೂರನೇ ಪದದ ನಾಲ್ಕರಷ್ಟಿದೆ, ಆದರೆ ಐದನೇ ಪದವು ಹದಿನಾರು ಆದರೆ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ಅಥವಾ ಐವತ್ತು ಮೀಟರ್ ಆಳದವರೆಗೆ ಬಾವಿ ತೋಡಲು ಕಾರ್ಮಿಕನನ್ನು ವಿಜಯ ಕೇಳುತ್ತಾನೆ. ಕಾರ್ಮಿಕನು ಮೊದಲ ಮೀಟರ್ಗೆ ರೂಪಾಯಿ ಮೂರ್ನೂರು ಕೂಲಿಯನ್ನು ಮತ್ತು ನಂತರದ ಮೀಟರ್ಗೆ ರೂಪಾಯಿ ನೂರರಂತೆ ಹೆಚ್ಚಿಸುತ್ತಾನೆ. ಕಾರ್ಮಿಕನು ರೂಪಾಯಿ ಎರಡ್ ಸಾವಿರ ಎರಡ್ನೂರು ಪಡೆದ ಕೂಲಿಗೆ ತೋಡಿದ ಬಾವಿಯ ಆಳವನ್ನು ಕಂಡುಹಿಡಿಯಿರಿ ಮತ್ತು ಐವತ್ತು ಮೀಟರ್ ಆಳದವರೆಗೆ ಬಾವಿ ತೋಡಲು ನೀಡಬೇಕಾದ ಕೂಲಿ ಮೊತ್ತವೆಷ್ಟು? ಇನ್ನು ಕೊನೆಯ ಪ್ರಶ್ನೆ, ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಒಂದೇ ಒಂದು ಪ್ರಶ್ನೆ ಇದ್ದು ಐದು ಅಂಕಗಳು, ಒಟ್ಟು ಅಂಕಗಳ ಐದು ಅನ್ನುವಂಥದ್ದು. ಮೂವತ್ತೆಂಟನೇ ಪ್ರಶ್ನೆ, ಒಂದು ಘನವನ್ನು ಒಂದು ಘನವನ್ನು ಅರವತ್ತು ಸೆಂಟಿಮೀಟರ್ ತ್ರಿಜ್ಯ ಮತ್ತು ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರವಿರುವ ನೇರ ವೃತ್ತಪಾದ ಶಂಕುವನ್ನು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳಕ್ಕೆ ಜೋಡಿಸಿ ಮಾಡಿದೆ. ಈ ಘನವನ್ನು ಪೂರ್ಣವಾಗಿ ನೀರು ತುಂಬಿರುವ ನೇರ ವೃತ್ತಪಾದ ಸಿಲಿಂಡರ್ನಲ್ಲಿ ಪೂರ್ಣ ಮುಳುಗಿಸಿದೆ. ಸಿಲಿಂಡರ್ ತ್ರಿಜ್ಯ ಅರವತ್ತು ಸೆಂಟಿಮೀಟರ್ ಆದರೆ ಎತ್ತರ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರ್ನಲ್ಲಿ ಉಳಿದ ನೀರು ಎಷ್ಟು? ಥೌಸಂಡ್ ಸೆಂಟಿಮೀಟರ್ ಕ್ಯೂಬ್ಗೆ ಒಂದು ಲೀಟರ್ ಅಂತ ಇಲ್ಲಿ ತೆಗೆದುಕೊಂಡು ನಾವು ಲೀಟರ್ನಲ್ಲಿ ಅದನ್ನ ಕನ್ವರ್ಟ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು, ಅದರಲ್ಲಿರುವಂತಹ ನೀರನ್ನ ಪ್ರಮಾಣವನ್ನ ಕಂಡುಹಿಡಿಯುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಹತ್ತನೇ ತರಗತಿ ವಾರ್ಷಿಕ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆ ಇದೆ ಇದು. ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಾವು ನೋಡಿದ್ದೀರಿ. ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.